ಸ್ನೇಹಿತರೆ ನಮಸ್ಕಾರ. ಮೊನ್ನೆ ಉಡುಪಿ ಜಿಲ್ಲೆಯ ಮಲ್ಪೆಯ ಮೀನು ಬಂದರಿನಲ್ಲಿ ದಲಿತ ಸಮುದಾಯಕ್ಕೆ ಸೇರಿದಂತಹ ಕೂಲಿ ಅರಸಿ, ಅಂದರೆ ವಿಜಯಪುರ ವಿಜಯನಗರ ಜಿಲ್ಲೆಯಿಂದ ವಲಸೆ ಕೂಲಿ ಅರಸ್ಕೊಂಡು ಕೆಲಸಕ್ಕೆ ಹೋದಂತಹ ಒಂದು ಅಮಾಯಕ ಮಹಿಳೆಯ ಮೇಲೆ, ಅಲ್ಲಿ ಕೂಲಿ ಕೆಲಸ ಮಾಡ್ತಿದ್ದಂಥ ಒಂದು ಅಮಾಯಕ ಮಹಿಳೆ ಒಂದು ನಾಲ್ಕೇ ನಾಲ್ಕು ಮೀನು ಕದ್ಲು ಅನ್ನೋ ಕಾರಣಕ್ಕೆ ಆಕೆಯನ್ನು ಮೆರವಣಿಗೆ ಮಾಡಿ ಒಂದು ಸಾರ್ವಜನಿಕವಾಗಿ ಮರಕ್ಕೆ ಕಟ್ಟಿ ಹಾಕಿ ಹೊಡೆದಂಥ ದೃಶ್ಯವನ್ನು ನಾವೆಲ್ಲರೂ ಕೂಡ ನೋಡಿದ್ದೀವಿ. ಆ ವಿಡಿಯೋ ವೈರಲ್ ಆಗಿತ್ತು. ಅದಷ್ಟೇ ಅಲ್ಲ, ಸಾರ್ವಜನಿಕವಾಗಿ ಇದನ್ನು ಎಲ್ಲರೂ ಕೂಡ ಖಂಡಿಸಿದ್ರು, ಮನುಷ್ಯರಾದರೂ ಎಲ್ಲರೂ ಕೂಡ ಖಂಡಿಸಿದ್ರು. ಇಂತಹ ಘಟನೆ, ಅದು ಒಬ್ಬ ಮಹಿಳೆಯ ಮೇಲೆ ಇಷ್ಟೊಂದು ಅಮಾನುಷವಾಗಿ ಒಂದು ಕ್ರೌರ್ಯ ಮೆರೆಯೋದಿದೆಯಲ್ಲ, ಇದನ್ನು ಯಾರೂ ಕೂಡ ನೋಡಿ ಸುಮ್ಮನೆ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಆ ಕಾರಣಕ್ಕೆ ಅಂಥವ್ರ ಮೇಲೆ ಅಲ್ಲಿನ ಉಡುಪಿಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಸುವಮೋಟೋ ಕೇಸ್ ದಾಖಲಿಸಿ, ಮತ್ತು ಜಿಲ್ಲಾಧಿಕಾರಿಗಳು ಇಬ್ಬರೂ ಸೇರಿ ಸುವಮೋಟೋ ಕೇಸ್ ದಾಖಲಿಸಿ ಪ್ರಿವೆನ್ಷನ್ ಆಫ್ ಅಟ್ರಾಸಿಟಿ ಆ್ಯಕ್ಟ್ ಅಡಿಯಲ್ಲಿ ಆ ಮಹಿಳೆಯ ಮೂಲಕ ಕಂಪ್ಲೇಂಟ್ ಲಾಡ್ಜ್ ಆಗಿ ಅವ್ರನ್ನ ತಕ್ಷಣವೇ ನೆಕ್ಸ್ಟ್ ದಿನನೇ ಅವ್ರನ್ನ ಬಂಧಿಸಿ ನಾಲ್ಕು ಜನರನ್ನ ಒಳಗಾಕಿದ್ದಾರೆ. ಈ ವಿಷಯ ಎಲ್ರಿಗೂ ಗೊತ್ತು. ಒಂದು ಹಂತದಲ್ಲಿ ಈ ದಲಿತರ ಮೇಲೆ ಆದಂಥ ದೌರ್ಜನ್ಯಕ್ಕೆ ಒಂದು ನ್ಯಾಯ ಸಿಕ್ತು ಅಂತ ಹೇಳಿ ಪ್ರತಿಯೊಬ್ಬರು ಕೂಡ ಖುಷಿಪಟ್ಟರು. ಖುಷಿ ಪಡುವಂಥ ವಿಷಯ ಅಲ್ಲ ಇದು. ಆದರೂ ಕೂಡ ಈ ಥರ ಅನ್ಯಾಯವನ್ನು ಎಲ್ಲರೂ ಕೂಡ ಖಂಡಿಸ್ತಾರೆ. ಆ ಕಾರಣಕ್ಕೆ ತಕ್ಷಣವೇ ಸ್ಪಂದಿಸಿದಂಥ ಪೊಲೀಸ್ ವರಿಷ್ಠಾಧಿಕಾರಿಗಳ, ಜಿಲ್ಲಾಧಿಕಾರಿಗಳ ನಡೆಯನ್ನು ನಾವೆಲ್ಲರೂ ಕೂಡ ಅತ್ಯಂತ ಗೌರವದಿಂದ ಅವ್ರನ್ನ ಶ್ಲಾಘನೆ ಮಾಡಿದ್ವಿ. ಈ ಘಟನೆ ನಡೆದು ಕೆಲವೇ ದಿನಗಳಲ್ಲಿ, ಇನ್ನು ನಾಲ್ಕೈದು ದಿನ ಆಗಿಲ್ಲ, ಈ ಸಮಯದಲ್ಲಿ ಮೊನ್ನೆ ಸಾಯಂಕಾಲ ಅಲ್ಲೊಂದು ಮೀನುಗಾರರ ಸಮಾವೇಶ ನಡೆದಿದೆ. ಈ ಮೀನುಗಾರರ ಸಮಾವೇಶದಲ್ಲಿ ಅಲ್ಲಿನ ಒಬ್ಬ ಮಾಜಿ ಮಂತ್ರಿ, ಅದು ಅದು ಹೇಗೆ ಇವರು ಜನರಿಂದ ಆರಿಸಿ ಬಂದರೋ ಗೊತ್ತಿಲ್ಲ, ಒಂದು ಸಾಮಾನ್ಯ ಪರಿಜ್ಞಾನ ಇಲ್ದಂತಹ, ಒಂದು ಸೂಕ್ಷ್ಮ ಸಂವೇದನೆ ಇಲ್ದಂತಹ, ಈ ನೆಲದ ಕಾನೂನು ಮೇಲೆ ಗೌರವ ಇಲ್ದಂತಹ ವ್ಯಕ್ತಿ ಅದು ಹೇಗೆ ಅಲ್ಲಿ ಜನರಿಂದ ಆರಿಸಿ ಬಂದಿದ್ದಾರೋ ನನಗಂತೂ ಗೊತ್ತಿಲ್ಲ. ಆ ವ್ಯಕ್ತಿ ಹೇಳಿದಂಥ ಮಾತೇನಂತ ಹೇಳಿದ್ರೆ, ಈ ವಿಡಿಯೋದಲ್ಲಿದೆ, ನೀವೇ ನೋಡಿ.
ಆ ಕಳ್ಳರನ್ನ ಪೂಜೆ ಮಾಡ್ತೀರಾ ನೀವು? ಮಂಗಳಾರತಿ ಎತ್ತಿ ಪೂಜೆ ಮಾಡ್ತೀರಾ? ಎಸ್ ಅವರೇ, ನಮ್ಮ ಮನೆಗೆ ಕಳ್ಳರು ಬಂದ್ರೆ ನಾವ್ ಏನ್ ಮಾಡ್ತೀವಿ? ಪೊಲೀಸರು ಬರ್ಲಿಕ್ಕೆ ಐದಾರು ಗಂಟೆ ತಡ ಇದ್ರೆ ಏನ್ ಮಾಡ್ತೀವಿ? ಏನ್ ಮಾಡ್ತೀವಿ? ಕಟ್ಟಿ ಹಾಕ್ಲೇಬೇಕು, ಕಳ್ಳರನ್ನ ಕಟ್ಟಿ ಹಾಕ್ಲೇಬೇಕು. ಮತ್ತೇನ್ ಮಾಡ್ಲಿಕ್ಕಾಗುತ್ತೆ? ಏನು ಅವರಿಗೆ ಏಟಂದ್ರೆ ಮಚ್ಚಿನಲ್ಲಿ, ಖಡ್ಗದಲ್ಲಿ, ತಲವಾರಿನಲ್ಲಿ ಹೊಡೆದದ್ದ.
ಈ ಕಳ್ಳರು ಕಳ್ಳರಿಗೆ ಪೊಲೀಸ್ನವ್ರು ಬರೋ ತನಕ ಕಾಯ್ಕೊಂಡು ಕೂರೋಕ್ಕಾಗ್ತದ? ಕಳ್ಳರನ್ನ ಮರಕ್ಕಟ್ಟು ಹಾಕಿ ಹೊಡೆದೆ ಮತ್ತೆ ಸುಮ್ಮನೆ ಸತ್ಕಾರ ಮಾಡಬೇಕಾ ಅಂತ ಹೇಳಿ ಜನರನ್ನ ಪ್ರಚೋದನೆ ಮಾಡುವಂಥ ಕೆಲಸವನ್ನ ಈ ವ್ಯಕ್ತಿ ಮಾಡಿದ್ದಾನೆ. ಸೊ ನಾವೆಲ್ಲರೂ ಆಲೋಚನೆ ಮಾಡಬೇಕಾಗಿರೋದೇನು ಅಂತ ಹೇಳಿದ್ರೆ, ಈ ದೇಶದಲ್ಲಿ ಕಳ್ತನ ಅನ್ನೋದಿದೆಯಲ್ಲ, ನೂರ ನಲವತ್ತು ಕೋಟಿ ಜನಸಂಖ್ಯೆ ಇರುವಂಥ ದೇಶದಲ್ಲಿ ಕಳ್ತನವನ್ನು ಬೇರೆ ಬೇರೆ ಆಯಾಮಗಳಲ್ಲಿ ನೋಡಬೇಕಾಗ್ತದೆ ನಾವು. ಇಲ್ಲಿ ಯಾರೋ ಕಳ್ತನ ಮಾಡಿರ್ತಾರೆ, ಯಾರ ಮೇಲೋ ಹೊರಿಸಲಾಗ್ತದೆ. ಅತಿ ಹೆಚ್ಚಿನ ಪಕ್ಷದಲ್ಲಿ ಇಲ್ಲಿ ಶಿಕ್ಷೆಗೊಳಗಾಗೋದು ದಮನಿತರು, ದಲಿತರು, ಧ್ವನಿ ಇಲ್ಲದೆ ಇರೋರು. ಎಷ್ಟೋ ಕೇಸ್ಗಳಲ್ಲಿ ಕಳ್ತನ ಯಾರೋ ಮಾಡಿರ್ತಾರೆ, ಅಥವಾ ಅತ್ಯಾಚಾರ ಯಾರೋ ಮಾಡಿರ್ತಾರೆ, ಯಾರೋ ಕೊಲೆ ಮಾಡಿರ್ತಾರೆ, ಯಾರನ್ನೋ ಗುಂಡು ಹಾಕಿ ಸಾಯಿಸಲಾಗ್ತದೆ. ಅದಕ್ಕೆ ಈ ದೇ ನೆಲದ ಕಾನೂನು ಏನು ಹೇಳುತ್ತೆ ಅಂತ ಹೇಳಿದ್ರೆ, ಪ್ರತ್ಯಕ್ಷವಾಗಿ ನೋಡಿದ್ರು ಪ್ರಮಾಣಿಸಿ ನೋಡು ಅಂತ ಹೇಳ್ತಾರೆ. ಅದಕ್ಕೋಸ್ಕರನೇ ಪೊಲೀಸ್ನವ್ರು ಇರೋದು, ಅದಕ್ಕೋಸ್ಕರ ನ್ಯಾಯಾಲಯ ಇರೋದು.
ನೀವು ಒಂದೇ ಒಂದು ಉದಾಹರಣೆ ಹೇಳೋದಾದರೆ, ಇದೇ ಧರ್ಮಸ್ಥಳದಲ್ಲಿ ಸೌಜನ್ಯ ಕೇಸಲ್ಲಿ ಸಂತೋಷ್ ರಾವ್ ಅನ್ನುವಂಥ ವ್ಯಕ್ತಿ ಎರಡೇ ದಿನದಲ್ಲಿ ಅತ್ಯಾಚಾರ ಆಗಿ ಎರಡೇ ದಿನದಲ್ಲಿ ಆ ವ್ಯಕ್ತಿಯನ್ನ ಪೊಲೀಸ್ನವ್ರು ಹಿಡ್ಕೊಂಡ್ಬಂದು ಬಂಧಿಸಿದ್ರು. ಇವನೇ ಅತ್ಯಾಚಾರಿ ಅಂತ ಹೇಳಿ ಪೊಲೀಸ್ನವ್ರು ಹೇಳಿದ್ರು. ನಾವೆಲ್ಲರೂ ತಕ್ಷಣ ನಂಬಿದ್ವಿ. ಅಥವಾ ಅಲ್ಲಿನ ಸಾರ್ವಜನಿಕರು ಯಾರೋ ಹಿಡ್ಕೊಂಬಂದು ಕೊಟ್ಟಿದ್ರು. ಕೊಟ್ಟ ತಕ್ಷಣ ಪೊಲೀಸ್ನವ್ರನ್ನ ಅರೆಸ್ಟ್ ಮಾಡಿ ಈತನೇ ಅತ್ಯಾಚಾರಿ ಅಂತ ಹೇಳಿ ಇನ್ನು ತನಿಖೆ ಆಗಕ್ಕೂ ಮುಂಚೆನೆ ಅವನ ಮೇಲೆ ಆರೋಪವನ್ನು ಹೊರಿಸಿದ್ರು. ಸಾರ್ವಜನಿಕವಾಗಿ ಆಗ ಬಂದಂತಹ ಆ ಕ್ಷಣದಲ್ಲಿ ಬಂದಂತಹ ಪ್ರತಿಕ್ರಿಯೆ ಏನಂತ ಹೇಳಿದ್ರೆ, ಅವನ್ನ ನಡು ರಸ್ತೆಯಲ್ಲಿ ಗುಂಡಾಕಿ ಸಾಯಿಸಬೇಕು, ನಡು ರಸ್ತೆಯಲ್ಲಿ ನೇಣಿಗೇರಿಸಬೇಕು ಅಂತ ಹೇಳಿ ಸಾರ್ವಜನಿಕ ಅಭಿಪ್ರಾಯ ಬಂತು. ಆದರೆ ಹನ್ನೆರಡು ವರ್ಷಗಳ ಕಾಲ ಆತ ಜೈಲಲ್ಲಿ ಇದ್ಮೇಲೆ ಮೊನ್ನೆ ಅಷ್ಟೇ ಸಿ ಬಿ ಐ ತೀರ್ಪು ಏನು ಬಂದಿದೆ ಒಂದು ವರ್ಷದ ಹಿಂದ್ಗಡೆ ಅಂತ ಹೇಳಿದ್ರೆ, ಆತ ನಿರಪರಾಧಿ, ಆತ ಅತ್ಯಾಚಾರನೇ ಮಾಡಿಲ್ಲ, ಅದಕ್ಕೂ ಆ ಕೊಲೆಗೂ ಸಂಬಂಧನೇ ಇಲ್ಲ ಅಂತ ಹೇಳಿ ಬಂತು. ಅಂದರೆ ಸಾರ್ವಜನಿಕವಾಗಿ ಯಾರೋ ನಾಲ್ಕು ಜನ ಹಿಡ್ಕೊಂಬಂದು ಕೊಟ್ಟರು, ಇವನೇ ಕಳ್ಳ, ಇವನೇ ಅತ್ಯಾಚಾರಿ ಅಂತ ಹೇಳಿದ ತಕ್ಷಣ ನಾವೆಲ್ಲರೂ ಕೂಡ ನಂಬಿಟ್ವಿ. ಅದೇ ರೀತಿ ಇಲ್ಲಿ ಕಳ್ತನ ಅನ್ನೋದು ಬೇರೆ ಬೇರೆ ಆಯಾಮಗಳಲ್ಲಿ ಯಾರೋ ಮಾಡಿರ್ತಾರೆ. ನಾನು ಸ್ವತಃ ನಾನು ಆ ಮಹಿಳೆಗೆ ವಿಚಾರಿಸಿದ ನಂತರ ನನಗೆ ತಿಳಿದು ಬಂದಿದ್ದೇನಂತ ಹೇಳಿದ್ರೆ, ಅಲ್ಲಿ ಆಕೆ ಕೂಡ ಮೀನು ವ್ಯಾಪಾರ ಒಂದು ಕೂಲಿ ಕೆಲಸಕ್ಕಂತ ಹೇಳಿಬಿಟ್ಟು ಬೇರೆ ಕಡೆಯಿಂದ ವಲಸೆ ಹೋಗಿದ್ದು, ಆ ನಂತರ ಅಲ್ಲೇ ಒಂದು ಅಲ್ಪ ಸ್ವಲ್ಪ ಮೀನನ್ನು ತಗೊಂಡು ವ್ಯಾಪಾರ ಮಾಡ್ತಾ ಕೂರುವಂಥ ಮಹಿಳೆ. ಆದರೆ ಆ ಮೀನು ವ್ಯಾಪಾರ ಬೇರೆಯವರು ಕೂಡ ಅಲ್ಲಿ ಕೂತ್ಕೊಂಡು ಮೀನು ಮಾರ್ತಿದ್ರಲ್ಲ, ಇವರು ಅದನ್ನು ಸಹಿಸಕ್ಕಾಗದೆ ಕೂಲಿ ಮಾಡಕ್ಕೆ ಬಂದಿರುವಂಥ ಹೆಂಗಸು, ಅದರಲ್ಲೂ ಕೆಳಜಾತಿ ಹೆಂಗಸು, ನಮ್ಮ ಸರಿ ಸಮಾನ ಕೂತ್ಕೊಂಡು ಇಲ್ಲಿ ಮೀನು ವ್ಯಾಪಾರಕ್ಕೆ ಇಳಿದ್ಲಲ್ಲ ಇವಳು, ನಮ್ಮ ವ್ಯಾಪಾರಕ್ಕೆ ಧಕ್ಕೆ ಆಗ್ತದಂತ ಹೇಳಿ ಕೇವಲ ಒಂದು ಎರಡು ಮೂರು ಮೀನು ಆಕೆ ಬೋಟ್ನಲ್ಲಿ ಇರುವಂಥ ಮೀನುಗಳಿರ್ತಾವಲ್ಲ, ಸಾಮಾನ್ಯವಾಗಿ ಪ್ರತಿಯೊಬ್ಬರು ಕೂಡ ಅಲ್ಲಿ ಉಡುಪಿ ಮಲ್ಪೆಯಲ್ಲಿ ನಾನು ಕೂಡ ಸುಮಾರು ಸಲ ಹೋಗಿ ಮೀನು ಖರೀದಿ ಮಾಡಿದ್ದೀನಿ. ಅಲ್ಲಿ ಉಳಿದಂತಹ ಬಿದ್ದಂತಹ ಮೀನುಗಳನ್ನ ಯಾರು ಬೇಕಾದರೂ ಎತ್ಕೋತಾರೆ. ಆದರೆ ನನ್ನ ಬೋಟ್ನಲ್ಲಿ ನಿನ್ನ ಮೀನು ಕದ್ದಿದ್ಯಾ ಅಂತ ಹೇಳಿ ಆ ಮಹಿಳೆಗೆ ಸಾರ್ವಜನಿಕವಾಗಿ ಹೊಡೆದು ಹಲ್ಲೆ ಮಾಡಿ ಆಕೆಯ, ನೀವು ಇನ್ನೊಂದು ವಿಷಯ ನಿಮ್ಗೆ ಗೊತ್ತಿಲ್ಲ, ನಾನು ಅಲ್ಲಿ ಸ್ವತಃ ಅಲ್ಲಿ ಕೇಳ್ಪಟ್ಟು ಕೇಳ್ಪಟ್ಟೆ, ನಾನು ಫೋನ್ ಮಾಡಿ ಅನೇಕರಿಗೆ ಮತ್ತು ಆ ಮಹಿಳೆ ಜೊತೆಗೂ ಮಾತಾಡಿದ್ದೀನಿ. ಅಲ್ಲಿ ಕೇಳ್ಪಟ್ಟಿದ್ದು ಗೊತ್ತಾದಂತಹ ವಿಷಯ ಏನಂತ ಹೇಳಿದ್ರೆ, ಆಕೆಯನ್ನು ಮರಕಟ್ಟಿ ಹಲ್ಲೆ ಮಾಡಿದಂಥ ಸಮಯದಲ್ಲಿ ಅಲ್ಲಿ ಬೇರೆ ಕಿಡಿಗೇಡಿಗಳು ಆ ಮಹಿಳೆ, ಆ ಪಾಪ ಅವರಿಗೆ ನಲವತ್ತೈದು ಅಥವಾ ಐವತ್ತು ವರ್ಷ ಏಜ್ ಇರ್ಬೋದು, ಆ ಮಹಿಳೆಯ ಅಂಗಾಂಗದ ಮೇಲೆ ಕೈ ಆಡಿಸಿದ್ದಾರೆ, ಆಕೆಯನ್ನ ಬ್ಯಾಡ್ ಟಚ್ ಮಾಡಿದ್ದಾರೆ. ಅಂತಹ ಕ್ರಿಮಿಗಳು, ಕೆಟ್ಟ ಹುಳುಗಳು ಕೂಡ ಅಲ್ಲಿದ್ರು, ನಗಾಡ್ತಾ ಇದ್ರು, ವಿಡಿಯೋ ಮಾಡ್ತಾ ಇದ್ರು. ಸೊ ಈ ಥರ ಕಳ್ತನ ಕಳ್ತನ ಅನ್ನೋದನ್ನ ಈ ದೇಶದಲ್ಲಿ ನೂರ ನಲವತ್ತು ಕೋಟಿ ಜನಸಂಖ್ಯೆ ಇರುವಂಥ ದೇಶದಲ್ಲಿ ಕಳ್ತನಕ್ಕೆ ಬೇರೆ ಬೇರೆ ಆಯಾಮಗಳಿರುತ್ತೆ. ಅದಕ್ಕೇನೆ ಕಾನೂನು ಇರೋದು, ಅದಕ್ಕೆ ನ್ಯಾಯಾಲಯ ಇರೋದು, ಅದಕ್ಕೆ ಪೊಲೀಸ್ ಇಂತಹ ಘಟನೆ ನಡೆದ ತಕ್ಷಣ ಪೊಲೀಸ್ನವ್ರಿಗೆ ತಿಳಿಸ್ಬೇಕು. ಸಾರ್ವಜನಿಕವಾಗಿ ನಾವು ಕಾನೂನು ಕೈಗೆ ಯಾಕೆ ತಗೋಬಾರ್ದು ಅಂತ ಹೇಳಿದ್ರೆ, ಅಲ್ಲಿ ಎಷ್ಟೋ ಪ್ರತ್ಯಕ್ಷವಾಗಿ ನೋಡಿದ್ದು ಕೂಡ ಬೇರೆ ಆಯಾಮಗಳಿರುತ್ತೆ, ಆ ಕಾರಣಕ್ಕೆ ಅದನ್ನು ಹೇಳೋದು. ಆದರೆ ಇಲ್ಲಿ ಈ ಒಬ್ಬ ಮಾಜಿ ಮಂತ್ರಿ ಈ ರೀತಿಯ ಒಂದು ಹೇಳಿಕೆ ಕೊಡೋದಿದೆಯಲ್ಲ, ಸಾರ್ವಜನಿಕ ಪ್ರಚೋದನೆ ಮಾಡೋದು, ಈ ಪ್ರಚೋದನೆ ಮಾಡೋದಿದೆಯಲ್ಲ, ನಾನು ಲಾಸ್ಟ್ ಟೈಮ್ ವಿಡಿಯೋ ಮಾಡಬೇಕಾದ್ರೆ ಒಂದು ಕಿವಿ ಮಾತನ್ನು ಹೇಳಿದ್ದೆ. ಆಯಾ ಸಮುದಾಯದ ಮೊಗ ಮೊಗವೀರ ಸಮುದಾಯದ ಈ ಪ್ರಮೋದ್ ಮಧ್ವರಾಜ್ ಆಗಲಿ ಅಥವಾ ಯಶ್ಪಾಲ್ ಸುವರ್ಣ ಆಗಲಿ, ಇಂತಹ ಲೀಡರ್ಗಳು ತಮ್ಮ ಸಮುದಾಯಗಳಿಗೆ ಬುದ್ಧಿ ಹೇಳಬೇಕು. ಯಾವುದೇ ಯಾಕಂತ ಹೇಳಿದ್ರೆ ಇಲ್ಲಿ ಅತಿ ಹೆಚ್ಚು ಈ ರೀತಿಯ ದೌರ್ಜನ್ಯ ಕ್ರೌರ್ಯ ಇದೆಯಲ್ಲ, ಸಾರ್ವಜನಿಕವಾಗಿ ಕಟ್ಟಾಕಿ ಹೊಡೆಯೋದು ಅಥವಾ ಮೆರವಣಿಗೆ ಮಾಡೋದು, ಬೆತ್ತಲೆ ಮಾಡಿ ಹೊಡೆಯೋದು, ಇದು ಅತಿ ಹೆಚ್ಚಿನ ಭಾಗ ನಡೆಯೋದು ದಲಿತರ ಮೇಲೆ, ಧ್ವನಿ ಇಲ್ಲದೆ ಇರೋರ ಮೇಲೆ, ದಮನಿತ ಜಾತಿಗಳ ಮೇಲೆ. ಇದನ್ನು ಎನ್ ಸಿ ಆರ್ ಬಿ ರಿಪೋರ್ಟೇ ಹೇಳುತ್ತೆ. ಸೊ ಹಾಗಾಗಿ ಇಂತಹ ನಿಮ್ಮ ನಿಮ್ಮ ಸಮುದಾಯಗಳಿಗೆ ಕಿವಿ ಮಾತನ್ನು ಹೇಳಿ, ನಿಮ್ಮ ಸಮುದಾಯಗಳಿಗೆ ಈ ರೀತಿ ಯಾರ್ದೋ ಮೇಲೆ ನಾವು ದೌರ್ಜನ್ಯ ಮಾಡೋದು, ಆತ ಒಂದು ವೇಳೆ ತಪ್ಪೇ ಮಾಡಿದ್ದೇ ನಿಜ ಆಗಿದ್ರೆ ಅವ್ರಿಗೆ ಕಾನೂನಿದೆ, ಪೊಲೀಸ್ನವ್ರು ಇದ್ದಾರೆ, ನಾವು ಕಂಪ್ಲೇಂಟ್ ಕೊಡಬೇಕು, ಅವರು ವಿಚಾರ ಮಾಡ್ಕೋತಾರೆ, ತನಿಖೆ ಮಾಡ್ತಾರೆ ಅಂತ ಹೇಳಿ ನಿಮ್ಮ ಸಮುದಾಯಗಳಿಗೆ ಬುದ್ಧಿ ಮಾತು ಹೇಳಿ, ಕಿವಿ ಮಾತು ಹೇಳಿ ಅಂತ ಹೇಳಿ ನಾನು ಲಾಸ್ಟ್ ವಿಡಿಯೋದಲ್ಲಿ ಕೂಡ ಹೇಳಿದ್ದೆ. ಆದರೆ ಈ ವ್ಯಕ್ತಿ ಎಂತಹ ನೀಚ ಕೆಲಸ ಮಾಡಿದ್ದಾರೆ ಅಂತ ಹೇಳಿದ್ರೆ ಇವ್ರಿಗೆ ಕಾನೂನು ಮೇಲೆ ಮತ್ತು ಸಂವಿಧಾನದ ಮೇಲೆ ಗೌರವನೇ ಇಲ್ದಂಗಾಯ್ತು. ನೀವು ಸಿಂಪಲ್ ಆಗಿ ಆಲೋಚನೆ ಮಾಡಿ ನೋಡಿ, ರಾಮರಾಜ್ಯದ ಪರಿಕಲ್ಪನೆ ರಾಮರಾಜ್ಯದ ಪರಿಕಲ್ಪನೆ ಅಂತ ಹೇಳ್ಬಿಟ್ಟು ಇವರೇ ಇದೇ ಸಂಘ ಪರಿವಾರ ಉಡುಪಿಯಿಂದಾನೇ ಶುರು ಮಾಡ್ತದೆ. ಅಲ್ಲಿಂದಾನೆ ಅಲ್ಲಿಂದ ಉಡುಪಿ ಅಂತ ಹೇಳಿದ್ರೆ ಉಡುಪಿ ಮಠದ ಸ್ವಾಮೀಜಿಗಳೆಲ್ಲ ಎಷ್ಟೊಂದು ನಾವು ನಮಗೆ ನಿಜವಾದ ಸ್ವಾತಂತ್ರ್ಯ ಬಂದಿದ್ದು ರಾಮನ ದೇವಸ್ಥಾನ ಆದಮೇಲೆ ಅಂತ ಹೇಳ್ತಾರೆ. ಆದರೆ ಇದೇ ಉಡುಪಿ ಮಠದ ಸ್ವಾಮೀಜಿ ಹಿಂದೂ ನಾವೆಲ್ಲ ಒಂದು ಅಂತ ಹೇಳ್ತಾರಲ್ಲ, ಒಂದು ದಲಿತ ಮಹಿಳೆ ಮಹಿಳೆ ಮೇಲೆ ಅವ್ರದ್ದೇ ಮಠದಿಂದ ಕೆಲವೇ ಕಿಲೋಮೀಟರ್ಗಳ ದೂರದಲ್ಲಿ ದೌರ್ಜನ್ಯ ನಡೀತಲ್ಲ, ಒಂದೇ ಒಂದು ಸ್ಟೇಟ್ಮೆಂಟ್ ಕೊಟ್ರಾ? ನಾವು ಹಿಂದೂಗಳಲ್ವಾ, ಹಿಂದೂ ನಾವೆಲ್ಲ ಒಂದು ಅಂತ ಬಾಯಿ ಮಾತಿಗೆ ಮಾತ್ರನಾ? ಹೆಣ್ಮಕ್ಳು ಹಿಂದೂಗಳಲ್ವಾ ಅವರು? ಹೆಣ್ಣು ಮಕ್ಕಳ ಮೇಲೆ ಈ ರೀತಿ ದೌರ್ಜನ್ಯ ನಡೆದಾಗ ಇಂತಹ ಸ್ವಾಮೀಜಿಗಳು ಬಂದು ಬೆಳಕಿಗೆ ಬಂದು ಮಾತಾಡಬೇಕು, ಹೇಳಬೇಕು, ಈ ಈ ಥರದ್ದು ನಮ್ಮ ದೇಶದಲ್ಲಿ ನಡಿಬಾರ್ದು, ನಮ್ಮ ರಾಮರಾಜ್ಯದ ಕಲ್ಪನೆ ಏನಿದೆ ಇಲ್ಲಿ ಈ ಥರ ಹೆಣ್ಮಕ್ಳ ಮೇಲೆ ದೌರ್ಜನ್ಯ ನಡಿಬಾರ್ದು ಅಂತ ಹೇಳಿ ಒಂದು ಸ್ಟೇಟ್ಮೆಂಟ್ ಯಾರಾದರೂ ಕೊಟ್ರಾ? ಅಥವಾ ಈ ದೇಶದ ದೇಶಭಕ್ತಿ ಬಗ್ಗೆ ಅಥವಾ ದೇಶ ಅಪಾಯದಲ್ಲಿದೆ, ನಮ್ಮ ದೇಶದ ಹಿಂದೂಗಳ ಅಪಾಯದಲ್ಲಿದ್ದಾರೆ ಅಂತ ಹೇಳಿ ಕಿರ್ಚಾಡ್ಕೊಳ್ತಾರಲ್ಲ ಕೆಲವು ಸಂಘ ಪರಿವಾರದ ಗುಲಾಮರು, ಅವ್ರು ಯಾರಾದರೂ ಒಂದೇ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದು ಯಾರಾದರೂ ಯಾರಾದರೂ ಕಿವಿಗೆ ಬಿತ್ತ, ಕಣ್ಣಿಗೆ ಬಿತ್ತ? ಸೊ ಇಂತಹ ಕಿಡಿಗೇಡಿಗಳು, ಇಂತಹ ದುರಹಂಕಾರಿಗಳು ಒಂದು ಒಂದು ಸ್ಟೇಟ್ಮೆಂಟ್ ಯಾರಾದರೂ ಇವರು ಇವತ್ತಿನವರೆಗೂ ಕೂಡ ಅದರ ವಿರುದ್ಧ ಒಂದು ಧ್ವನಿ ಕೂಡ ಎತ್ತಿಲ್ಲ. ಆದರೆ ಇವ್ರದೇ ಪಕ್ಷದ, ಇವ್ರದೇ ಸಂಘ ಪರಿವಾರದ ಗುಲಾಮ್ಗಿರಿ ಮಾಡುವಂಥ ಒಬ್ಬ ಮಾಜಿ ಮಂತ್ರಿ ಇಂತಹ ಸ್ಟೇಟ್ಮೆಂಟ್ ಜನರನ್ನ ಪಬ್ಲಿಕ್ ಭಾಷಣದಲ್ಲಿ ಯಾರಾದರೂ ಕಳ್ಳರು ಬಂದರೆ ಅವ್ರನ್ನ ಸುಮ್ಮನೆ ಬಿಡ್ಲಿಕ್ಕಾಗ್ತದಾ? ಪೊಲೀಸ್ನವ್ರು ಬರೋಗೂ ಕಾಯ್ಕೊಂಡು ಕೂರ್ಕೊಂಡಾಗ್ತದ? ಅಂದರೆ ಇವ್ರು ಹೇಳಿದ್ದ ಥರ ಯಾರು ಸಾರ್ವಜನಿಕರು ಪ್ರಚೋದನೆಗೆ ಒಳಪಟ್ಟು ಯಾರೋ ಕಳ್ತನ ಮಾಡಿದ್ರು ಸಣ್ಣ ಪುಟ್ಟ ಹೊಟ್ಟೆ ಹಸಿವಿಗೋ ಯಾವುದೋ ಕಾರಣಕ್ಕೆ ಕಳ್ತನ ಮಾಡಿದ್ರಲ್ಲಿ ಹಿಡಿದು ಹೊಡೆದು ಸಾಯಿಸ್ಬಿಡ್ಬೇಕಾ? ಹಾಗಾದರೆ ಇಂತಹ ಅವಿವೇಕಿಗಳಿಂದನೇ ಈ ದೇಶ ಹಾಳಾಗ್ತಾ ಇರೋದು, ಈ ಈ ನೆಲದ ಕಾನೂನಿಗೆ ಅಗೌರವ ತೋರ್ತಾ ಇರೋದು ಮತ್ತು ಸಂವಿಧಾನಕ್ಕೂ ಧಕ್ಕೆ ಬರ್ತಾ ಇರೋದು. ಹಾಗಾಗಿ ನಾವುಗಳು ಎಚ್ಚರಗೊಳ್ಳಬೇಕು. ನಾವು ನಿಜವಾಗ್ಲೂ ಮನುಷ್ಯರೇ ಆಗಿದ್ದರೆ ಅಥವಾ ಏನು ಮೇಲ್ಜಾತಿಗಳಂತ ಹೇಳ್ಕೊಳ್ತೀವಿ ನಾವೆಲ್ಲರೂ ಕೂಡ ನಮ್ಮ ನಮ್ಮ ಮಕ್ಕಳನ್ನ ಮನೆಯಲ್ಲಿ ಸರಿಯಾದ ರೀತಿಯಲ್ಲಿ ಬೆಳೆಸಬೇಕು. ನಮ್ಮ ನಮ್ಮಲ್ಲಿ ನಿಮ್ಮ ಮಕ್ಕಳನ್ನ ಪ್ರೀತಿಯಿಂದ ವಿಶ್ವಾಸದಿಂದ ಇರೋದನ್ನು ಹೇಳ್ಕೊಡ್ಬೇಕು. ಒಂದು ವೇಳೆ ಬುದ್ಧನೂ ಕೂಡ ಅಂಗುಲಿಮಾಲನ್ಗೆ ಎಲ್ಲರೂ ಸಾರ್ವಜನಿಕ ಅಭಿಪ್ರಾಯ ಇತ್ತಲ್ಲ ಅವಾಗ, ಅಂಗುಲಿಮಾಲ ಅಂತ ಹೇಳಿದ್ರೆ ಅವನೊಬ್ಬ ಹಿಂಸಾತ್ಮಕ ವ್ಯಕ್ತಿ, ಆತ ಕಳ್ಳ, ಆತ ದರೋಡೆಖೋರ ಅಂತ ಹೇಳಿ ಆತನ ದೂರ ಇಟ್ಟಿದ್ರು. ಅವನು ಕೂಡ ಜನರನ್ನ ಭಯಭೀತರನ್ನಾಗಿಸಿ ಅವನು ಕೂಡ ಅದನ್ನ ಎಂಜಾಯ್ ಮಾಡ್ತಾ ಇದ್ದ. ಆದರೆ ಬುದ್ಧ ಪ್ರೀತಿಯಿಂದ ಕರುಣೆಯಿಂದ ಅಂಗುಲಿಮಾಲನ್ನ ಕೂರಿಸ್ಕೊಂಡು ಮಾತಾಡಿದ್ರು. ಒಂದು ಡೈಲಾಗ್ ನಡೀತು ಅವ್ರ ನಡುವೆ. ಆ ಕಾರಣಕ್ಕೆ ಅಂಗುಲಿಮಾಲ ಇವತ್ತು ಇತಿಹಾಸದಲ್ಲಿ ಉಳ್ಕೊಂಡ. ಅದಾದ ನಂತರ ಆತ ಒಳ್ಳೆ ಮನುಷ್ಯ ಆಗಿ ಇತಿಹಾಸದಲ್ಲಿ ಇನ್ನೊಬ್ರಿಗೆ ಆದರ್ಶಪ್ರಾಯನಾದ. ಸೊ ಈ ರೀತಿ ನಾವು ನಾವು ಒಳ್ಳೇದನ್ನ ಉದಾಹರಣೆಯಾಗಿ ತಗೋಬೇಕು. ನಾವು ಒಳ್ಳೇದನ್ನ ನಮ್ಮ ನಮ್ಮ ಮನೆಯಲ್ಲಿ ಒಳ್ಳೇದನ್ನ ಹೇಳ್ಕೊಡ್ಬೇಕು. ನಮ್ಮ ನಮ್ಮ ಸಮುದಾಯಗಳಿಗೂ ಕೂಡ ನಾವು ಒಳ್ಳೇದನ್ನೇ ಹೇಳ್ಕೊಡ್ಬೇಕು. ಶಾಂತಿಯಿಂದ, ಸೌಹಾರ್ದತೆಯಿಂದ. ಇಲ್ಲೆಲ್ಲರೂ ಕೂಡ ಮನುಷ್ಯರೇ, ತಪ್ಪು ಯಾರು ಮಾಡೋದಿಲ್ಲ. ತಪ್ಪು ಮಾಡಿದ್ರೆ ತಪ್ಪಿಗೆ ಶಿಕ್ಷೆ ನೀಡೋದು ಕಾನೂನಿದೆ, ನಮ್ಮ ದೇಶದಲ್ಲಿ ನ್ಯಾಯಾಲಯ ಇದೆ ಅಂತ ಹೇಳ್ಬಿಟ್ಟು ನಾವು ನಮ್ಮ ನಮ್ಮ ಸಮುದಾಯಗಳಿಗೆ, ನಮ್ಮ ನಮ್ಮ ಮನೆಯಲ್ಲಿ ಮಕ್ಕಳಿಗೆ, ನಮ್ಮ ಸ್ನೇಹಿತರಿಗೆ, ನಮ್ಮ ಜೊತೆಲಿರೋರಿಗೆ, ನಮ್ಮ ಹೆಂಡತಿ ಅಂದ್ರಿಗೆ, ನಮ್ಮ ತಾಯಿ ತಂಗಿಯರಿಗೆ ನಾವು ಇದನ್ನು ಹೇಳ್ಕೊಡ್ಬೇಕು. ಇದನ್ನು ಹೇಳ್ಕೊಡದೆ ಈ ರೀತಿ ಪ್ರಚೋದನೆ ಮಾಡಿದ್ರೆ, ಹಂಗಾರೆ ತಪ್ಪು ಮಾಡಿದವ್ರನ್ನ ಅಲ್ಲೇ ಅಲ್ಲೇ ಸಾಯಿಸ್ಬೇಕು ಅನ್ನೋದು ಎಲ್ಲರೂ ಕೂಡ ಅದನ್ನು ಶುರು ಮಾಡಿದ್ರೆ, ಕಂಬಾಲ್ಪಲ್ಲಿನಲ್ಲಿ ಒಂದು ಘಟನೆ ನಡೀತು. ದಲಿತರ ಮೇಲೆ ಒಂದು ಕುರಿ ಕಳ್ಳತನದಿಂದ ಶುರುವಾದಂಥ ಘಟನೆ, ದಲಿತರ ಮನೆಗೆ ಬೀಗ ಹಾಕಿ ಬೆಂಕಿ ಹಾಕಿ ಜೀವಂತವಾಗಿ ಸುಟ್ಟಾಕಿದ್ರು. ಒಂದ್ ವೇಳೆ ಅದು ಅದೇ ಸಮುದಾಯ, ಅದೇ ಕುಟುಂಬ ಅವ್ರನ್ನ ಸುಟ್ಟು ಹಾಕಿದವ್ರ ಮೇಲೆ ಪ್ರತೀಕಾರ ತೀರಿಸ್ಕೊಳ್ಳಿಕ್ಕೆ ಶುರುವಾದ್ರೆ ಇಲ್ಲಿ ಹೆಣಗಳು ಬೀಳ್ತವೆ ಹೊರತು ಈ ದೇಶದಲ್ಲಿ ಶಾಂತಿ ಸೌಹಾರ್ದತೆ ನೆಲೆಸೋದಿಲ್ಲ. ಇಂಥದ್ದು ಇಂಥ ಪ್ರಚೋದನೆ ಮಾಡುವಂಥವ್ರ ಮೇಲೆ, ಇವ್ರ ಮೇಲೆ, ಇದೇ ಮಾಜಿ ಮಂತ್ರಿ ಪ್ರಮೋದ್ ಮಧ್ವರಾಜ್ ಮೇಲೆ ನಿನ್ನೆ ಎಫ್ I R ಆಗಿದೆ ಅಂತೆ. ಇಂಥವ್ರ ಮೇಲೆ ಎಫ್ I R ಆಗೋದಷ್ಟೇ ಅಲ್ಲ, ಇಂತಹ ಸ್ತ್ರೀ ನಿಂದಕರ ಮೇಲೆ, ಹೆಣ್ಣು ಹೆಣ್ಣು ದ್ವೇಷಿಗಳ ಮೇಲೆ ಕಠಿಣವಾದ ಕ್ರಮ ಆಗಬೇಕು. ಇದನ್ನ ರಾಜ್ಯದ ಗೃಹ ಮಂತ್ರಿಗಳು ಮತ್ತು ರಾಜ್ಯದ ಮುಖ್ಯಮಂತ್ರಿಗಳು ತಕ್ಷಣವೇ ಕೂಡಲೇ ಕಠಿಣವಾದಂಥ ಕ್ರಮ ತಗೋಬೇಕು. ಮತ್ತು ಈ ರೀತಿಯ ಪ್ರಚೋದನೆಯನ್ನು ಯಾರೂ ಕೂಡ ಮುಂದೆ ಮಾಡಬಾರ್ದು ಅನ್ನೋ ರೀತಿಯಲ್ಲಿ ನೋಡ್ಕೋಬೇಕು ಅಂತ ನಾನು ಈ ಮೂಲಕ ವಿನಂತಿ ಮಾಡ್ಕೊಳ್ತೀನಿ. ನಮಸ್ಕಾರ, ಜೈ ಭೀಮ್.